ಈ ಶಾಸಕರಿಗೆ ತಪ್ಪು ಮಾಹಿತಿ ನೀಡಿ ಇಂಥ ಒಂದು ಘಟನೆ ಸಂಭವಿಸಲಿಕ್ಕೆ ಕಾರಣ ಅಂತ ಮಾಜಿ ತಾಲೂಕು ಪಂಚಾಯತ್ ಸದಸ್ಯನೊಬ್ಬ ಒಮ್ಮೆ ಶಾಸಕರ ಮಾನ ಕಳೆದಾಗಿದೆ. ಈಗ ಎರಡನೇ ಬಾರಿ ಹೊರಗಿನವರನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗದಳನ್ನು ಸೇರಿಸಿ ಮತ್ತೆ ಒಂದು ಸಭೆ ನಡೆಸಿ ಸೌಹಾರ್ದ ಸಭೆ ನಡೆದಿಲ್ಲ ಅಂತೇಳಿ ಮಾಡಿರುವುದು ಬಹಳ ಹಾಸ್ಯಾಸ್ಪದ. ಪ್ರಾಥಮಿಕ ಮಾಹಿತಿಯನ್ನು ಪಡೆದುಕೊಳ್ಳಿಕ್ಕೆ ಶಾಸಕರನ್ನು ವಿಚಾರಣೆಗೆ ಒಳಪಡಿಸಬೇಕು, ಅವರನ್ನು ಬಂಧಿಸುವ ಅವಕಾಶ ಇದ್ದರೆ ಬಂಧಿಸಲೇಬೇಕು. ಬೆಳ್ತಂಗಡಿಯ ಶಾಸಕರಾದ ಹರೀಶ್ ಪೂಂಜಾರವರು ಯಾಕೆ ಹೀಗೆ ಮಾಡ್ತಾರೆ, ಯಾಕೆ ಹೀಗೆ ಸರಣಿ ಉಪಾಧಿಯಲ್ಲಿ ಮಾನ ಮರ್ಯಾದೆಯನ್ನು ಕಳ್ಕೊಳ್ತಾರೆ ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ. ತೆಕ್ಕಾರು ಗೋಪಾಲಕೃಷ್ಣ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಒಂದು ಸಮುದಾಯದವನ್ನು ಬಹಳ ನಿಂದಿಸಿ ಅವಾಚ್ಯ ಶಬ್ದಗಳಿಂದ ಮಾತಾಡಿದ ಬಗ್ಗೆ, ಅವರ ಪ್ರಚೋದನಕಾರಿಯಾಗಿ ಮಾತಾಡಿದ ಬಗ್ಗೆ ಅವರ ಮೇಲೆ ಪ್ರಕರಣ ದಾಖಲಾಗಿದೆ. ಈ ಬಗ್ಗೆ ಆ ಸ್ಥಳೀಯ ಹಿಂದೂ ಬಾಂಧವರೆಲ್ಲ ಅದನ್ನು ಅವರು ಅವರಲ್ಲಿಯೂ ಅದರ ನೋವಿತ್ತು. ಅವರ ನೋವನ್ನು ನಮ್ಮೊಂದಿಗೆ ತೋಡಿಕೊಂಡಿದ್ದರು. ಆಮೇಲೆ ಅಲ್ಲಿ ಆ ಸೌಹಾರ್ದ ಪರಂಪರೆ ಮುಂದುವರಿಬೇಕು ಎಂಬ ನಿಟ್ಟಿನಲ್ಲಿ ಅಲ್ಲಿಯ ಸ್ಥಳೀಯ ಮುಸ್ಲಿಂ ಮುಖಂಡರೆಲ್ಲ ಕರೆಸಿ ಮಾತನಾಡಿ ನಮ್ಮಿಂದ ತಪ್ಪಾಗಿದೆ ಒಂದು ಎಂಬ ವಿಷಾದ ವ್ಯಕ್ತಪಡಿಸಿ ಒಂದು ಪತ್ರವನ್ನು ಬರೆದಿದ್ದರು. ನಾವು ಅಲ್ಲಿಗೆ ಆ ಪ್ರಕರಣವನ್ನು, ಆ ವಿಷಯವನ್ನು ಅಲ್ಲಿಗೆ ಮುಗಿಸಿ ಊರಿನಲ್ಲಿ ಸೌಹಾರ್ದಯುತವಾಗಿ ಬಾಳಬೇಕು, ಸಾಮರಸ್ಯ ಮುಂದುವರಿಬೇಕು ಎಂಬ ನಿಟ್ಟಿನಲ್ಲಿ ಆ ಪ್ರ ಆ ವಿಷಯವನ್ನು ಅಲ್ಲಿಯೇ ಕೈ ಬಿಟ್ಟಿದ್ದೆವು. ಆಮೇಲೆ ಇದರಿಂದಾಗಿ ಒಮ್ಮೆ ಅವರ ಹರೀಶ್ ಪೂಂಜಾರ ಮಾನ ಬೀದಿ ಪಾಲಾಗಿತ್ತು. ಇದೀಗ ಮತ್ತೆ ಅವರ ಪಕ್ಷದವರೇ ಬಜರಂಗದಳ, ವಿಶ್ವ ಪರಿಷತ್ ಅವರೆಲ್ಲ ಸೇರಿಕೊಂಡು ಮತ್ತೊಮ್ಮೆ ಇವರ ಮಾನವನ್ನು ಬೀದಿಯಲ್ಲಿ ಹರಾಜು ಮಾಡಿದ್ದಾರೆ. ಈಗ ಬೆತ್ತಲಾಗಿದ್ದಾರೆ ಹರೀಶ್ ಪೂಂಜಾ. ಯಾಕೆಂತ ಹೇಳಿದರೆ ಅಂಥದ್ದು ನಾವು ಶಾಸಕರ ಬೆಂಬಲಕ್ಕಿದ್ದೇವೆ, ಆಮೇಲೆ ಅವರು ಮಾತಾಡಿದ್ದು ಸರಿ ಅಂತೇಳಿ ಈಗ ಪ್ರತಿಪಾದನೆ ಮಾಡಿ ಮತ್ತೆ ಮುಜುಗರಕ್ಕೆ ಒಳಗಾಗಿದ್ದಾರೆ. ವಿಷಯ ಇಷ್ಟೇ, ಯಾವತ್ತಾದರೂ ಶಾಸಕರೆಂಬ ನೆಲೆ ನೆಲೆಯಲ್ಲಿ ಸಂವಿಧಾನದ ಪ್ರಕಾರ ಪ್ರಮಾಣವಚನ ಸ್ವೀಕರಿಸಿದಂಥ ಒಬ್ಬ ಶಾಸಕರು ಈ ರೀತಿ ಮಾತಾಡೋದು ಸರಿಯಲ್ಲ ಅಂತೇಳಿ ಬಿ ಜೆ ಪಿಯ ಒಳಗೇ ಜನ ಮಾತಾಡ್ತಾ ಇದ್ದಾರೆ, ಬಿ ಜೆ ಪಿಯ ಕಾರ್ಯಕರ್ತರು ಮಾತಾಡಿದ್ದಾರೆ. ಯಾವೊಬ್ಬ ಬಿ ಜೆ ಪಿಯ ಮುಖಂಡರು, ನಾಯಕರು ಸಹ ಇದರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಪೂಂಜಾ ಹೇಳಿದ್ದು ಸರಿ ಅಂತೇಳಿ ಯಾರೂ ಮಾತಾಡಿಲ್ಲ ಮಾತಾಡಿಲ್ಲ. ಆದ ಕಾರಣ ಅಲ್ಲಿ ಒಮ್ಮೆ ಬತ್ ಬೆತ್ತಲಾಗಿ ಈಗ ಮತ್ತೆ ಮತ್ತೆ ಸುದ್ದಿಯಲ್ಲಿದ್ದಾರೆ. ಗ್ರಾಮ ಗ್ರಾಮಕ್ಕೆ ಆ ಗ್ರಾಮಕ್ಕೆ ಸೇರದ ಹೊರಗಿನ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮತ್ತು ಈ ಶಾಸಕರಿಗೆ ತಪ್ಪು ಮಾಹಿತಿ ನೀಡಿ ಇಂತಹ ಒಂದು ಘಟನೆ ಸಂಭವಿಸಲಿಕ್ಕೆ ಕಾರಣ ಅಂತ ಮಾಜಿ ತಾಲೂಕು ಪಂಚಾಯತ್ ಸದಸ್ಯನೊಬ್ಬ ಒಮ್ಮೆ ಶಾಸಕರ ಮಾನ ಕಳೆದಾಗಿದೆ. ಈಗ ಎರಡನೇ ಬಾರಿ ಹೊರಗಿನವರನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗದಳನ್ನು ಸೇರಿಸಿ ಮತ್ತೆ ಒಂದು ಸಭೆ ನಡೆಸಿ ಸೌಹಾರ್ದ ಸಭೆ ನಡೆದಿಲ್ಲ ಅಂತೇಳಿ ಮಾಡಿರುವುದು ಬಹಳ ಹಾಸ್ಯಾಸ್ಪದವಾಗಿ ಕಾಣ್ತಾ ಇದೆ. ಇನ್ನೊಂದು ವಿಚಾರ ಅಂತ ಹೇಳಿದರೆ, ಆ ದೇವಸ್ಥಾನದ ಆಡಳಿತ ಮಂಡಳಿಯಲ್ಲಿ ಟ್ರಸ್ಟ್ನ ಪ್ರಮುಖರು ಮೊನ್ನೆ ನಡೆದ ಎರಡನೇ ಸಭೆಯಲ್ಲಿ ಭಾಗವಹಿಸಲಿಲ್ಲ ಭಾಗವಹಿಸಿಲ್ಲ ಎಂಬುದು ಸಹ ನಾವು ಗಮನಿಸಬೇಕಾದಂತಹ ಒಂದು ಅಂಶ. ಈಗಾಗಲೇ ವಸ್ತುನಿಷ್ಠವಾಗಿ ಹೇಳಬೇಕಂದ್ರೆ ತೆಕ್ಕಾರಿನ ಶೇಕಡ ತೊಂಬತ್ತಕ್ಕೂ ಮಿಕ್ಕಿ ಹಿಂದೂ ಬಾಂಧವರ ಮನಸ್ಸಿಗೆ ತುಂಬ ನೋವಾಗಿದೆ. ಶಾಸಕರು ಹೀಗೆ ಮಾತಾಡಬಾರ್ದಿತ್ತು, ಮುಂದೆ ಇಂತಹ ಕಾರ್ಯಕ್ರಮಗಳಿಗೆ ನಾವೆಲ್ಲ ಅವರನ್ನು ಕರೆಯುವುದಿಲ್ಲ ಎಂಬ ನಿರ್ಧಾರಕ್ಕೂ ಬಂದಿದೆ ಬಂದಿದ್ದಾರೆ ಅಂತೇಳಿ ಸಾರ್ವಜನಿಕ ವಲಯದೆಲ್ಲ ಕೇಳ್ತಾ ಇದೆ. ಒಂದಂತೂ ಸ್ಪಷ್ಟ, ಸರಣಿಯೋಪಾದಿಯಲ್ಲಿ ಶಾಸಕ ಹರೀಶ್ ಪೂಂಜಾರವರು ತನ್ನ ಮಾನವನ್ನು ಬೀದಿಯಲ್ಲಿ ಹರಾಜು ಹಾಕುತ್ತಿದ್ದಾರೆ ಎಂಬುದರಲ್ಲಿ ಸಂಶಯವೇ ಇಲ್ಲ. ಈಗ ನಾನು Dakshina kannada ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಯವರಲ್ಲಿ ನಾವು ಆಗ್ರಹಪಡಿಸುವುದೇನೆಂದರೆ, ಈಗಾಗಲೇ ಶಾಸಕರ ಮೇಲೆ ಪ್ರಕರಣ ತ್ರೀ ಫಿಫ್ಟಿ ತ್ರೀ ಎ ಪ್ರಕಾರ ಪ್ರಕರಣ ದಾಖಲಾಗಿದೆ. ಕೋಮು ಪ್ರಚೋದಕ ಭಾಷಣವನ್ನು ಮಾಡಿದ ಬಗ್ಗೆ ಈಗಾಗಲೇ ಪ್ರಕರಣ ದಾಖಲಾಗಿ ಎಫ್ I R ಆಗಿದೆ. ಎಫ್ I R ಆಗಿ ಎಫ್ I ಆರನ್ನು ರದ್ದುಪಡಿಸುವಂತೆ ಹೈಕೋರ್ಟ್ನ ಮೊರೆ ಹೋಗಿದ್ದಾರೆ ಹರೀಶ್ ಪೂಂಜಾ. ಆದರೆ ಹೈಕೋರ್ಟ್ ಸ್ಟೇ ಕೊಡಲಿಕ್ಕೆ ನಿರಾಕರಣೆ ಮಾಡಿದೆ. ಅದು ಈಗ ಈಗ ನಾನು ಪೊಲೀಸ್ ವರಿಷ್ಠಾಧಿಕಾರಿಯಲ್ಲಿ ಆಗ್ರಹಪಡಿಸುವುದು, ತಕ್ಷಣ ಹರೀಶ್ ಪೂಂಜಾರವರನ್ನು ವಿಚಾರಣೆಗೆ ಕರೆಸಬೇಕು, ಅವರ ವಿಚಾರಣೆ ಆಗಬೇಕು. ಈ ಕೃತ್ಯ ನಡೆದಿದೆಯೋ ಇಲ್ವೋ ಇದರ ಬಗ್ಗೆ ಪ್ರಾಥಮಿಕ ಮಾಹಿತಿಯನ್ನು ಪಡೆದುಕೊಳ್ಳಿಕ್ಕೆ ಶಾಸಕರನ್ನು ವಿಚಾರಣೆಗೆ ಒಳಪಡಿಸಬೇಕು. ಅವರನ್ನು ಬಂಧಿಸುವ ಅವಕಾಶ ಇದ್ದರೆ ಬಂಧಿಸಲೇಬೇಕು. ಇದು ನಮ್ಮ ಆಗ್ರಹ. ಮುಂದೆಂದು ಇಂತಹ ಘಟನೆಗಳು ಕೋಮು ಪ್ರಚೋದಕ ಭಾಷಣ ಮಾಡಿ ಈ ಜಿಲ್ಲೆಯಲ್ಲಿ ಮತ್ತೆ ಕೋಮುಜ್ವಾಲೆ ಹರಿಯುವಂಥ ಆಗಬಾರದು ಎಂಬುದು ನಮ್ಮ ಆಗ್ರಹ. ನಾವು ಮಾನ್ಯ ಮುಖ್ಯಮಂತ್ರಿಯವರಲ್ಲಿ ಮುಖ್ಯಮಂತ್ರಿಗಳಲ್ಲಿ ಈ ಬಗ್ಗೆ ಹೇಳ್ತೇವೆ. ಮುಖ್ಯಮಂತ್ರಿಗಳು ಬಂದಾಗ ಅವರ ಗಮನಕ್ಕೂ ತರ್ತೇವೆ. ಈಗಾಗಲೇ ಅವರು ಶಾಸಕರು ಮತ್ತೆ ಮತ್ತೆ ಬೇರೆ ಕಡೆ ಸಹ ಈ ರೀತಿ ಮಾತಾಡ್ತಾ ಇದ್ದಾರೆ ಎಂಬ ವಿಚಾರ ನಮ್ಮ ಗಮನಕ್ಕೆ ಬಂದಿದೆ. ಈ ಬಗ್ಗೆ ಕಠಿಣ ಕ್ರಮ ಕಾನೂನು ಕ್ರಮವನ್ನು ತಗೊಳ್ಬೇಕು. ಶಾಸಕರಾಗಲಿ ಯಾರೇ ಆಗಲಿ ಇನ್ನು ಮುಂದಕ್ಕೆ ಇಂತಹ ಪ್ರ ಕೋಮು ಪ್ರಚೋದಕ ಭಾಷಣವನ್ನು ಮಾಡಿ ಜಿಲ್ಲೆಯ ಸಾಮರಸ್ಯಕ್ಕೆ ಬೆಂಕಿ ಇಡಬಾರದು ಎಂಬುದು ನಮ್ಮ ಆಗ್ರಹ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.